ಹಾಯ್ ಫ್ರೆಂಡ್ಸ್, ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ವಾಯುವ್ಯ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಯಾರು ಅಪ್ಲೈ ಮಾಡಿದ್ದೀರಿ ನಿರ್ವಾಹಕ ಮತ್ತು ಇತರ ಹುದ್ದೆಗಳಿಗೆ, ಅಂಥವರು ಕೂಡ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಬರೆಯಬೇಕು ಅಥವಾ ಇಲ್ಲ, ಯಾರು ಬರೆಯಬೇಕು ಮಾಹಿತಿ ನೀಡಿ ಅಂತ. ಸೊ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಕೆಇದಿಂದ ಕೂಡ ಒಂದು ಟ್ವೀಟ್ ಕೂಡ ಅವರು ಮಾಡಿದ್ದಾರೆ. ವಿವಿಧ ಇಲಾಖೆಗಳ 708 ಹುದ್ದೆಗಳ ನೇಮಕಾತಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ನಡೆದಿದ್ದು, ಕನ್ನಡ ಕಡ್ಡಾಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರ ಪ್ರಮಾಣ ಪತ್ರವನ್ನು ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ, ಕೆಇ ವೆಬ್ಸೈಟ್ನಲ್ಲಿ. ಸೊ ನೀವು ಸದ್ಯದಲ್ಲೇ ಅವರು ಬಿಡುಗಡೆ ಮಾಡುತ್ತಾರೆ. ಸೊ ನೀವು ಆವಾಗ ಡೌನ್ಲೋಡ್ ಮಾಡಿಕೊಳ್ಳಬೇಕಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಯಾರೂ ಕೂಡ ಗೊಂದಲ ಮಾಡಿಕೊಳ್ಳಬೇಡಿ ಅಂತ ಕೂಡ ಅವರು ಸೂಚಿಸಿದ್ದಾರೆ. ಅಂದರೆ ಆಲ್ರೆಡಿ ಕೆಇನಿಂದ ಪರೀಕ್ಷೆಯಾದ ಒಂದು ಕನ್ನಡ ಭಾಷಾ ಪರೀಕ್ಷೆ ಅವರು ಆಲ್ರೆಡಿ ಉತ್ತೀರ್ಣರಾಗಿದ್ದಾರೆ. ಅಂಥವರಿಗೆ ಮತ್ತೆ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಬರೆಯುವಂತಿಲ್ಲ, ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ. ಸೊ ನಾವು ಈಗ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಯಾವ ರೀತಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಬರೆಯಬೇಕು ಅಥವಾ ಇಲ್ಲ, ಇದರ ಬಗ್ಗೆ ನಾನು ಮಾಹಿತಿಯನ್ನು ನೀಡುತ್ತೇನೆ. ನೋಡಿ ಫ್ರೆಂಡ್ಸ್, ನಿಮಗೆ ಅಪ್ಲಿಕೇಶನ್ ಹಾಕುವಾಗ ಅಭ್ಯರ್ಥಿಯ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷಾ ವಿವರಗಳು, ಕಂಪಲ್ಸರಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ. ನೋಡಿ ಇಲ್ಲಿ ನಡೆಸಿದ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ದಾರಾ, ಎಸ್ ಅಥವಾ ನೋ ಅಂತ ಇಲ್ಲಿ ಆಪ್ಷನ್ ಬರುತ್ತದೆ. ಸೊ ಇದು ಬೇರೆ ಬೇರೆ ಇಲಾಖೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕುವಾಗ ಬರುತ್ತದೆ. ಬಟ್ I think ನನ್ನ ಪ್ರಕಾರ ಇದು ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕುವಾಗ ಈ ಥರ ನಿಮಗೆ ಆಪ್ಷನ್ ಕಾಣಿಸುವುದಿಲ್ಲ. ಬಟ್ ಕಾಣಿಸಿದರೂ ಕೂಡ ನೀವು ಅಲ್ಲಿ ಎಸ್ ಅಥವಾ ನೀವು PUC ಮತ್ತು SLCಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಭಾಷೆ ಕನ್ನಡ ಓದಿದರೆ ನೀವು ಎಸ್ ಅಂತ ಹಾಕಿ, ಓದಿಲ್ಲದಿದ್ದರೆ ನೀವು ನೋ ಅಂತ ಅಲ್ಲಿ ಹಾಕಿ ಫ್ರೆಂಡ್ಸ್. ನೋಡಿ, ಇದು HK ಕಲ್ಯಾಣ ಕರ್ನಾಟಕದವರಿಗೆ. ಇಲ್ಲಿ ಹುದ್ದೆಗಳ ವಿವರ ನಿಮಗೆ ಗೊತ್ತಿದೆ. ಸಹಾಯಕ ಲೆಕ್ಕಿಗ ಇಲ್ಲಿ 13 ಹುದ್ದೆ, ನಿರ್ವಾಹಕ ಇಲ್ಲಿ 240 ಹುದ್ದೆ, ಟೋಟಲ್ ಇಲ್ಲಿ 256 ಹುದ್ದೆ ಖಾಲಿ ಇದೆ. ಸೊ ಹಾಗಾದರೆ ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಹುದ್ದೆಗಳಿಗೆ ಮಾತ್ರ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಕನ್ನಡ ಕಡ್ಡಾಯ ಪರೀಕ್ಷೆಗೆ ಹಾಜರಾಗುವಂತಿಲ್ಲ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ಸಂಬಂಧಿಸಿದಂತೆ SLC ಮತ್ತು ಅಥವಾ ತತ್ಸಮಾನ ವಿದ್ಯಾರ್ಥಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಲ್ಲಿ ಮಾತ್ರ ಅಭ್ಯರ್ಥಿಗಳು ನೇಮಕಾತಿಗೆ ಅರ್ಹರಾಗಿರುತ್ತಾರೆ. ಇಲ್ಲವಾದಲ್ಲಿ ಜಾರಿಯಲ್ಲಿರುವ ನಿಯಮಾವಳಿಯಂತೆ ಸಂಸ್ಥೆಯು ನಡೆಸುವ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಒಂದೇ ಅವಕಾಶದಲ್ಲಿ ಉತ್ತೀರ್ಣರಾಗಬೇಕು. ಇಲ್ಲದಿದ್ದಲ್ಲಿ ಅವರ ಆಯ್ಕೆಯನ್ನು ರದ್ದುಗೊಳಿಸಲಾಗುವುದು ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಫ್ರೆಂಡ್ಸ್, ಯಾರು ರಸ್ತೆ ಸಾರಿಗೆ ನಿಗಮಕ್ಕೆ ಅಪ್ಲೈ ಮಾಡುತ್ತೀರಿ, ನಿರ್ವಾಹಕ ಹುದ್ದೆ ಆಗಲಿ ಬೇರೆ ಯಾವುದೇ ಹುದ್ದೆಯಾಗಲಿ ನೀವು ಅಪ್ಲೈ ಮಾಡುತ್ತೀರಿ, ಅಂಥವರಿಗೆ ನೀವು ಕನ್ನಡ ಭಾಷಾ ಪರೀಕ್ಷೆ ಬರೆಯಬೇಕಂತಿಲ್ಲ. ಇದು ಬೇರೆ ಬೇರೆ ಡಿಪಾರ್ಟ್ಮೆಂಟಿನಲ್ಲಿ SDA, FDA, ಅದೇ ರೀತಿ ಬೇರೆ ಬೇರೆ ಡಿಪಾರ್ಟ್ಮೆಂಟಿನಲ್ಲಿ ವಿವಿಧ ಹುದ್ದೆಗಳಿಗೆ ಅವರು ಕರೆದಿದ್ದಾರೆ. ಅಪ್ಲಿಕೇಶನ್ ಹಾಕಲು ನೋಡಿ, HKದವರಿಗೆ ನವಂಬರ್ 10ನೇ ತಾರೀಕುವರೆಗೆ ಅವಕಾಶ ಇದೆ. ಸೊ ಯಾವುದೇ ರೀತಿಯಿಂದ ಈಗ ತುಂಬ ಎರರ್ ಬರ್ತಾ ಇದೆ ಅಂತ ತುಂಬ ಜನರು ಕೆಇದವರಿಗೆ ಟ್ವೀಟ್ ಕೂಡ ಮಾಡಿದ್ದಾರೆ. I think ನನ್ನ ಪ್ರಕಾರ 90% ಎಕ್ಸ್ಟೆಂಡ್ ಕೂಡ ಆಗಬಹುದು ಕೊನೆಯ ದಿನಾಂಕ, ನೋಡೋಣ. ಇದಕ್ಕೆ ನಿಮಗೆ ಗೊತ್ತಿದೆ, ನಿರ್ವಾಹಕ ಹುದ್ದೆಗೆ ನಿಮಗೆ ಕಂಡಕ್ಟರ್ ಲೈಸೆನ್ಸ್ ಬೇಕು. ಅದರ ಬ್ಯಾಚ್ ನಂಬರೆಲ್ಲ ನೀವು ಅಲ್ಲಿ ಫಿಲ್ ಮಾಡಬೇಕು. ಸೊ PUC ಜೊತೆ ನಿಮ್ಮ ಹತ್ತಿರ ನಿಮ್ಮ ಒಂದು ಕಂಡಕ್ಟರ್ ಲೈಸೆನ್ಸ್ ಕೂಡ ಇರುವುದು ಕಡ್ಡಾಯವಾಗಿರ್ತದೆ. ಬಟ್ ನಿಮಗೆ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಬರೆಯುವಂತಿಲ್ಲ. ಬೇರೆ ಎರಡು ನಿಮಗೆ ಪೇಪರ್ 1 ಮತ್ತು ಪೇಪರ್ 2 ನೀವು ಬರೆಯಬೇಕು. ಸೊ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಸಿಲೆಬಸ್ ಮತ್ತು ಎಷ್ಟು ಮಾರ್ಕ್ಸ್ ಪಡೆದರೆ ನಿಮ್ಮ ಒಂದು ಪಾಸಿಂಗ್ ಮಾರ್ಕ್ಸ್ ಅಂತ ಅದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನಾನ್ HK ಅವರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನಾನ್ HKದವರಿಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಸಹಾಯಕ ಲೆಕ್ಕಿಗ 3 ಹುದ್ದೆ, ನಿರ್ವಾಹಕ 60, ಟೋಟಲ್ ಇಲ್ಲಿ 63 ಹುದ್ದೆ ಖಾಲಿ ಇದೆ. ಅದೇ ರೀತಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕ 15 ಹುದ್ದೆ, ಸಹಾಯ ಸಂಚಾರ ನಿರೀಕ್ಷಕ ಹಿಂಬಾಕಿ ಹುದ್ದೆ 4, ಇಲ್ಲಿ ಟೋಟಲ್ 19 ಹುದ್ದೆ ಖಾಲಿ ಇದೆ ಫ್ರೆಂಡ್ಸ್. ಇದು NHK. ಸಹಾಯಕ ಸಂಚಾರ ನಿರೀಕ್ಷಕ ಇದಕ್ಕೆ PUC ಆಗಬೇಕು. ಅದೇ ರೀತಿ ನಿರ್ವಾಹಕ ಹುದ್ದೆಗೂ ಕೂಡ PUC ಅಥವಾ ನೀವು 3 ವರ್ಷದ ಡಿಪ್ಲೊಮಾ ಅಥವಾ JOC ಕೂಡ ಮಾಡಿದರೂ ನಡೆಯುತ್ತದೆ. ಬಟ್ ಇಲ್ಲಿ ನೋಡಿ, ಸಹಾಯಕ ಸಂಚಾರ ನಿರೀಕ್ಷಕ ಇದಕ್ಕೆ ನೀವು ಪ್ರಥಮ ದರ್ಜೆಯಲ್ಲಿ ನೀವು ಪಾಸಾಗಿರಬೇಕು. ನಿರ್ವಾಹಕ ಹುದ್ದೆಗೆ ನೀವು ಸೆಕೆಂಡ್ PUC ಆದರೆ ಸಾಕು. ಅದೇ ರೀತಿ ನಿಮ್ಮ ಹತ್ತಿರ ಡ್ರೈವಿಂಗ್ ಲೈಸೆನ್ಸ್ ಇರುವುದು ಕಡ್ಡಾಯ.
ನೋಡಿ, ಅದೇ ರೀತಿ ಕನ್ನಡ ಕಡ್ಡಾಯ ಭಾಷೆಯ ಪರೀಕ್ಷೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಹುದ್ದೆಗಳಿಗೆ ಮಾತ್ರ. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಕನ್ನಡ ಕಡ್ಡಾಯ ಪರೀಕ್ಷೆಗೆ ಹಾಜರಾಗುವಂತಿಲ್ಲ ಅಂತ ಇಲ್ಲಿ ಆಲ್ರೆಡಿ ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ. ಸೊ ಯಾರಿಗೂ ಕೂಡ ಕನ್ಫ್ಯೂಷನ್ ಬೇಡ. ಯಾರು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಿ, ಅಂಥವರಿಗೆ ಯಾವುದೇ ರೀತಿಯಿಂದ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆ ಬರೆಯುವ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಆ ಒಂದು ಪರೀಕ್ಷೆ ಬರೆಯುವುದು ಕಡ್ಡಾಯವಾಗಿರುತ್ತದೆ. ಒಂದು ವೇಳೆ ಕೆಇನಿಂದ ಮೊದಲು ಅವರು ಪರೀಕ್ಷೆ ಬರೆಯದೇ ಇದ್ದರೆ ಅಥವಾ 10th ಅಥವಾ ಪಿಯುಸಿನಲ್ಲಿ ಅವರು ಕನ್ನಡ ಭಾಷೆ ಪ್ರಥಮ ಅಥವಾ ದ್ವಿತೀಯ ಲ್ಯಾಂಗ್ವೇಜ್ ಆಗಿ ಓದದೇ ಇದ್ದರೆ, ಅಂಥವರಿಗೆ ಅದು ಕಡ್ಡಾಯವಾಗಿರ್ತದೆ ಫ್ರೆಂಡ್ಸ್. ನೋಡಿ, ನಾನ್ HKದವರಿಗೆ ಲಾಸ್ಟ್ ಡೇಟ್ 31-10-2025. ಹೆಚ್ಚು ದಿನ ಇಲ್ಲ. ಬಟ್ ತುಂಬ ಎರರ್ ಬರುತ್ತಿದ್ದ ಕಾರಣ ಮೇ ಬಿ ಅವರು ಎಕ್ಸ್ಟೆಂಡ್ ಕೂಡ ಮಾಡಬಹುದು. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.